ಫೆಲೆಸ್ತೀನ್ ನಾಗರಿಕರನ್ನ ಅವರ ಸ್ವಂತ ನಾಡಿನಿಂದ ಹೊರಹಾಕೋದಿಕ್ಕೆ ಇಸ್ರೇಲ್ ಜೊತೆಗೆ ಸೇರಿ ಟ್ರಂಪ್ ನಡೆಸ್ತಾ ಇರುವಂತಹ ಕಸರತ್ತು ಯಾರನ್ನ ಮೆಚ್ಚಿಸೋದಿಕ್ಕಾಗಿ? ಅದೇ ರೀತಿ ಯುಎಸ್ ಸರ್ಕಾರ ತನ್ನ ನೆಲದಲ್ಲಿರುವಂತಹ ಕೆಲವರನ್ನ ಅಕ್ರಮ ವಲಸಿಗರು ಅಂತ ಗುರುತಿಸಿ ಅವರನ್ನ ಹೊರದಬ್ಬೋದಿಕ್ಕೆ ಹೊರಟಿರೋದು ಎಷ್ಟು ದೊಡ್ಡ ವಿಪರ್ಯಾಸ ಅಲ್ವಾ? ಇಸ್ರೇಲ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮತ್ತೆ ಕ್ರಮೇಣ ಬೆಳೆದಂಥ ಸ್ವರೂಪ ಎಷ್ಟು ಸಕ್ರಮವಾಗಿತ್ತು, ಹಾಗೇನೆ ಅಮೆರಿಕ ಸಮಾಜ ಮತ್ತೆ ಸರ್ಕಾರ ಹುಟ್ಟಿ ಬೆಳೆದಂಥ ಸ್ವರೂಪ ಎಷ್ಟು ಕ್ರಮಬದ್ಧವಾಗಿತ್ತು. ಪ್ಯಾಲೆಸ್ತೀನಲ್ಲಿಯೂ ಹಾಗೆ ಯುಎಸ್ ನಲ್ಲಿಯೂ ಈಗ ನಡೀತಾ ಇರೋದು ಅಕ್ರಮ ವಲಸಿಗರನ್ನ ಹೊರ ಹಾಕ್ತಾ ಇರುವಂತಹ ಪ್ರಕ್ರಿಯೆ ಅಲ್ವಾ? ಫೆಲೆಸ್ತೀನ್ ದೇಶದವರನ್ನ ಅವ್ರ ನಾಡಿನಿಂದ ಹೊರದಬ್ಬಿ ಇಸ್ರೇಲ್ ಅನ್ನುವಂಥ ದೇಶವನ್ನು ಸ್ಥಾಪಿಸುವಂತಹ ಅಕ್ರಮ ಕಾರ್ಯಾಚರಣೆ ನಡೆಯುವಾಗ ವಿಶ್ವಸಂಸ್ಥೆಯನ್ನೇ ಹೇಗೆ ಸಾಧನವಾಗಿ ಬಳಸಲಾಯಿತು, ಹೇಗೆ ಜಗತ್ತಿನ ವಿವಿಧೆಡೆ ವಿವಿಧ ರೂಪಗಳಲ್ಲಿ ರಟ್ಟೆ ಬಲ ಗಟ್ಟಿ ಇರೋರ ದರ್ಬಾರೇ ಮೆರಿತಾ ಇದೆ ಅಲ್ವಾ? ರಟ್ಟೆ ಬಲದ ಮುಂದೆ ಹಕ್ಕುಗಳು, ನಿಯಮಗಳು, ಸತ್ಯ, ನ್ಯಾಯ ಮುಂತಾದ ಮೌಲ್ಯಗಳೆಲ್ಲ ಹೇಗೆ ಅಸಹಾಯಕವಾಗಿವೆ ಅಲ್ವಾ? ಗಾಜಾವನ್ನೇ ತಾನು ವಶಪಡಿಸಿಕೊಳ್ತೀನಿ ಅಂತ ಟ್ರಂಪ್ ಹೊರಟಿರೋದು ಅದೆಷ್ಟು ದೊಡ್ಡ ವಿಪರ್ಯಾಸ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇತ್ತೀಚಿನ ಕೆಲವು ಜಾಗತಿಕ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಒಬ್ರು ಹಾಕಿದಂತಹ ಒಂದು ಕಮೆಂಟ್ ಈ ರೀತಿ ಇತ್ತು: ಇವತ್ತು ಅಮೆರಿಕ ಏನ್ ಮಾಡ್ತಾ ಇದೆ ಅನ್ನೋದನ್ನ ಅಮೆರಿಕ ನೋಡಿದ್ರೆ ಅಮೆರಿಕದ ದಬ್ಬಾಳಿಕೆಯಿಂದ ಅಮೆರಿಕವನ್ನ ರಕ್ಷಿಸಲಿಕ್ಕಾಗಿ ಅಮೆರಿಕ ದೇಶನೇ ಅಮೆರಿಕ ಮೇಲೆ ದಾಳಿ ನಡೆಸ್ತಾ ಇತ್ತು. ತಮ್ಮ ವಿಲಕ್ಷಣತೆಗಳಿಗಾಗಿನೇ ಕುಖ್ಯಾತರಾದಂತಹ ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ತಮ್ಮ ಕೆಲವು ವಿಪರೀತ ಹಾಗೂ ವಿಲಕ್ಷಣ ಹೇಳಿಕೆ ಹಾಗೂ ಧೋರಣೆಗಳಿಗಾಗಿ ಚರ್ಚೆಯಲ್ಲಿದ್ದಾರೆ. ವಿಶೇಷವಾಗಿ ಕಳೆದ ಒಂದು ವಾರದಲ್ಲಿ ಅವರು ಫೆಲೆಸ್ತೀನ್ ಕುರಿತು ನೀಡಿದಂತಹ ಎರಡು ಹೇಳಿಕೆಗಳು ವ್ಯಾಪಕವಾಗಿ ಚರ್ಚೆಗ್ರಾಸ ಆಗಿವೆ. ಮೊದಲು ಅವರು ಇಸ್ರೇಲ್ನ ಸತತ ಬಾಂಬ್ ದಾಳಿಗಳಿಂದ ನಿರ್ವಸಿತರಾಗಿರುವ ಹಾಗೆ ನಿರಾಶ್ರಿತರಾಗಿರುವಂತಹ ಫೆಲೆಸ್ತೀನ್ನ ಗಾಜಾ ಪ್ರದೇಶದ ಲಕ್ಷಾಂತರ ನಿರಾಶ್ರಿತರ ಕುರಿತು ಅವರನ್ನೆಲ್ಲ ಜೋರ್ಡಾನ್ ಅಥವಾ ಈಜಿಪ್ಟ್ ಮುಂತಾದ ನೆರೆಯ ಅರಬ್ ದೇಶಗಳು ತಮ್ಮ ದೇಶಗಳಿಗೆ ಕರೆಸ್ಕೊಂಡು ಅಲ್ಲಿ ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಿಕೊಡ್ಬೇಕು ಅಂತ ಆಗ್ರಹಿಸಿದ್ರು. ಒಂದೆರಡು ದಿನ ಬಿಟ್ಟು ಮತ್ತೆ ಅವರು ಫೆಲೆಸ್ತೀನ್ ಕುರಿತು ಮಾತನಾಡ್ತಾ ಯುಎಸ್ ಗಾಜಾ ಪ್ರದೇಶವನ್ನ ತನ್ನ ವಶಕ್ಕೆ ತೆಗೆದುಕೊಂಡು ಅಲ್ಲಿ ಸದ್ಯ ನಡೀತಾ ಇರುವಂತಹ ಎಲ್ಲಾ ಪ್ರತಿರೋಧ ಚಟುವಟಿಕೆಗಳನ್ನ ನಿಯಂತ್ರಿಸಲಿದೆ ಮತ್ತು ಪೂರ್ಣ ಪ್ರಮಾಣದ ಅಭಿವೃದ್ಧಿ ಕೆಲಸವನ್ನ ಮಾಡಲಿದೆ ಅಂತ ಘೋಷಿಸಿದ್ರು. ಈ ಮೂಲಕ ಅವರು ಯುಎಸ್ ನಲ್ಲಿರುವಂತಹ ಇಸ್ರೇಲ್ ಪರ ವಲಯಗಳ ಮೆಚ್ಚುಗೆಯನ್ನ ಗಳಿಸಬಯಸಿದ್ರು. ಟ್ರಂಪ್ ಅನ್ನ ಯುಎಸ್ ಅನ್ನುವಂಥ ಒಂದು ಬಲಿಷ್ಠ ದೇಶದ ಅಧ್ಯಕ್ಷರಾಗಿ ಮಾತ್ರ ಕಾಣುವಂತ ಕೆಲವರು ಅವರು ಈ ಬಗೆಯ ಹೇಳಿಕೆಗಳಿಂದ ಬೆಚ್ಚಿ ಬಿದ್ದಿದ್ರೆ ಮತ್ತೆ ಕೆಲವರು ಈಗ ಗೊಂದಲಕ್ಕೀಡಾಗಿದ್ರು. ಆದ್ರೆ ಟ್ರಂಪ್ ಅವರ ಪ್ರಹಸನಾತ್ಮಕ ವ್ಯಕ್ತಿತ್ವದ ಪರಿಚಯ ಇರೋರು ಯಾರೂ ಕೂಡ ಅವ್ರ ಹೇಳಿಕೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಅದು ಮಾತ್ರ ಅಲ್ಲದೆ ಅವುಗಳನ್ನ ಚರ್ಚಾರ್ಹ ಅಂತ ಕೂಡ ಪರಿಗಣಿಸಲಿಲ್ಲ. ಸ್ವತಃ ಟ್ರಂಪ್ ತಮ್ಮ ಯಾವುದೇ ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ ಅನ್ನೋದು ಪದೇ ಪದೇ ಸಿದ್ಧವಾಗಿರೋದ್ರಿಂದ ಆ ಕುರಿತು ಬಲ್ಲವರು ಅವ್ರ ಎಲ್ಲಾ ಮಾತುಗಳನ್ನ ಹೆಚ್ಚು ಅಂತ ಅಂದ್ರೆ ಕ್ರೂರ ತಮಾಷೆ ಅಂತ ತಳ್ಳಿ ಹಾಕೋದು ಸ್ವಾಭಾವಿಕ.
2021ರ ಜನವರಿ 20ರಂದು the Washington post ಪತ್ರಿಕೆಯಲ್ಲಿ ಒಂದು ಸತ್ಯಾನ್ವೇಷಣಾ ವರದಿ ಪ್ರಕಟ ಆಗಿತ್ತು. ಕಳೆದ 4 ವರ್ಷಗಳಲ್ಲಿ ಟ್ರಂಪ್ 30,573 ಸುಳ್ಳು ಹಾಗೂ ದಾರಿ ತಪ್ಪಿಸುವಂತ ಹೇಳಿಕೆಗಳನ್ನ ನೀಡಿದ್ದಾರೆ. ಅಂದ್ರೆ ಪ್ರತಿದಿನ ಸರಾಸರಿ 21 ಸುಳ್ಳು ಹಾಗೆ ದಾರಿ ತಪ್ಪಿಸುವಂತ ಹೇಳಿಕೆಗಳು ಅಂತ ಆ ಒಂದು ವರದಿಯಲ್ಲಿ ಆಧಾರ ಸಹಿತ ಹೇಳಲಾಗಿತ್ತು. ಕಳೆದ ವರ್ಷ ಅಕ್ಟೋಬರ್ 9ರಂದು ಪೆನ್ಸಿಲ್ವೇನಿಯಾದಲ್ಲಿ ಟ್ರಂಪ್ ಅವರು 2 ಕಡೆಗೆ ಚುನಾವಣಾ ಭಾಷಣಗಳನ್ನ ಮಾಡಿದ್ರು. ಈ ಕುರಿತು ಮರುದಿನಾನೇ CNN ಅಲ್ಲಿ ಪ್ರಕಟವಾದಂತಹ ಒಂದು ವರದಿ 2 ಭಾಷಣಗಳಲ್ಲಿ ಟ್ರಂಪ್ ಕನಿಷ್ಠ 40 ಸುಳ್ಳುಗಳನ್ನ ಹೇಳಿದ್ದಾರೆ ಅಂತ ಹೇಳಿತ್ತು. US ಅಧ್ಯಕ್ಷರುಗಳ ಪೈಕಿ ಸುಳ್ಳಿನಲ್ಲಿ ಯಾರು ಪ್ರವೀಣರು ಅನ್ನುವಂಥ ಚರ್ಚೆಯ ಕೊನೆಯಲ್ಲಿ ತೀರ್ಮಾನ ಏನಿತ್ತು ಅಂತ ಅಂದ್ರೆ, ಜಾರ್ಜ್ ವಾಷಿಂಗ್ಟನ್ ಅವರಿಗೆ ಸುಳ್ಳು ಹೇಳುವಂತ ಸಾಮರ್ಥ್ಯ ಇರಲಿಲ್ಲ, ರಿಚರ್ಡ್ ನಿಕ್ಸ್ನರಿಗೆ ಸತ್ಯ ಹೇಳುವಂತ ಸಾಮರ್ಥ್ಯ ಇರಲಿಲ್ಲ, ಟ್ರಂಪ್ರಿಗೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನ ಗುರುತಿಸುವಂತ ಸಾಮರ್ಥ್ಯ ಇಲ್ಲ. ಅಮೆರಿಕದಲ್ಲಿ ಕಾನೂನು ಬಾಹಿರವಾಗಿ ವಾಸಿಸ್ತಾ ಇರುವಂತಹ ವಿದೇಶಿಗಳನ್ನ ಹೆಕ್ಕಿ ಹೆಕ್ಕಿ ಅವ್ರ ದೇಶಕ್ಕೆ ಮರಳಿಸುವಂತ ಒಂದು ದೊಡ್ಡ ಪ್ರಮಾಣದ ಒಂದು ಜನಮರಳು ಕಾರ್ಯಾಚರಣೆಯನ್ನ ಟ್ರಂಪ್ ಈಗ ಆರಂಭ ಮಾಡಿದ್ದಾರೆ. ಅದರ ಭಾಗವಾಗಿ ಪ್ರಾಶಸ್ತ್ಯದ ಮೇರೆಗೆ ಭಾರತೀಯ ಮೂಲದ 100ಕ್ಕೂ ಹೆಚ್ಚು ವಲಸಿಗರನ್ನ ಭಾರತಕ್ಕೆ ಮರಳಿಸಿದ್ದಾರೆ. ಪ್ರಸ್ತುತ ವಲಸಿಗರಿಗೆ ಬೇಡಿ ಕೈಕೋಳಗಳನ್ನ ತೋಡಿಸಿ ಅವರನ್ನ ಮಿಲಿಟರಿ ವಿಮಾನದಲ್ಲಿ ತುಂಬಿ ಅಷ್ಟೊಂದು ಕ್ರೂರ ಹಾಗೂ ಅಪಮಾನಾತ್ಮಕ ರೀತಿಯಲ್ಲಿ ಕಳಿಸಿದಂತಹ ಸ್ವರೂಪದ ಬಗ್ಗೆ ಭಾರತದ ಸರ್ಕಾರೇತರ ವಲಯಗಳಲ್ಲಿ ವ್ಯಾಪಕ ಆಕ್ರೋಶ ಪ್ರಕಟ ಆಗಿದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ಹೊರಗಿನವರೇ ಕಾರಣ, ಹೊರಗಿನವರನ್ನ ಹೊರ ಕಳಿಸಿದ ಮಾತ್ರಕ್ಕೆ ನಿಮ್ ಉದ್ಧಾರ ಆಗ್ಬಿಡುತ್ತೆ ಅಂತ US ನ ಪುಢಾರಿಗಳು ಅಲ್ಲಿನ ಒಂದು ವರ್ಗವನ್ನ ನಂಬಿಸ್ಬಿಟ್ಟಿದ್ದಾರೆ. ಮೂರ್ಖ ಭಾವುಕರ ಈ ವರ್ಗದ ಶಿಳ್ಳೆ ಚಪ್ಪಾಳೆ ಗಿಟ್ಸೋದೆ ಟ್ರಂಪ್ರ ಪ್ರಸ್ತುತ ಕಸರತ್ತುಗಳ ಉದ್ದೇಶ ಆಗಿದೆ. ಈಗ ಈ ರೀತಿ US ಸರ್ಕಾರ ಒಂದ್ ಕಡೆಗೆ ಇಸ್ರೇಲ್ ಜೊತೆಗೆ ಸೇರಿ ಪ್ಯಾಲೆಸ್ತೀನ್ ನಾಗರಿಕರನ್ನ ಅವ್ರ ಸ್ವಂತ ನಾಡಿನಿಂದ ಹೊರಹಾಕೋದಕ್ಕೆ ಹೊರಟಿದೆ. ಮತ್ತೆ ಇನ್ನೊಂದ್ ಕಡೆಗೆ US ಸರ್ಕಾರವು ತನ್ನ ನೆಲದಲ್ಲಿರುವಂತಹ ಕೆಲವರನ್ನ ಅಕ್ರಮ ವಲಸಿಗರು ಅಂತ ಗುರುತಿಸಿ ಅವರನ್ನ ಹೊರದಬ್ಬೋದಿಕ್ಕೆ ಹೊರಟಿದೆ. ಇವೆರಡು ಮೂಲಭೂತ ಸ್ವರೂಪದ ಎರಡು ಐತಿಹಾಸಿಕ ಪ್ರಶ್ನೆಗಳಿಗೆ ಜನ್ಮ ನೀಡುತ್ತವೆ. ಮೊದಲನೇದಾಗಿ, ಇಸ್ರೇಲ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮತ್ತೆ ಕ್ರಮೇಣ ಬೆಳೆದಂತಹ ಸ್ವರೂಪ ಎಷ್ಟು ಸಕ್ರಮ ಅಥವಾ ಎಷ್ಟು ಕ್ರಮಬದ್ಧವಾಗಿತ್ತು ಅನ್ನೋದು. ಎರಡನೇದಾಗಿ, ಸಾಕ್ಷಾತ್ US ಸಮಾಜ ಮತ್ತೆ ಸರ್ಕಾರ ಹುಟ್ಟಿ ಬೆಳೆದಂತಹ ಸ್ವರೂಪ ಎಷ್ಟು ಸಕ್ರಮ ಅಥವಾ ಎಷ್ಟು ಕ್ರಮಬದ್ಧವಾಗಿತ್ತು ಅನ್ನೋದು. ಇಲ್ಲಿ ನಾವು ಪ್ರಥಮವಾಗಿ ಇಸ್ರೇಲ್ ಸರ್ಕಾರ ತೆರವುಗೊಳಿಸೋದಕ್ಕೆ ಬಯಸುವಂತಹ ಗಾಜಾದ ಇತಿಹಾಸವನ್ನ ನೋಡಿದ್ರೆ ಅಲ್ಲಿಗ ಲಕ್ಷಾಂತರ ಸಂಖ್ಯೆಯಲ್ಲಿ ನಿರ್ವಸಿತರಾಗಿರುವಂತಹ ಪ್ಯಾಲೆಸ್ತೀನ್ ಪೌರರಲ್ಲಿ ಯಾರೊಬ್ಬರು ಕೂಡ ಅಕ್ರಮ ವಲಸಿಗರಲ್ಲ. ಅವರೆಲ್ಲರೂ ಶತಮಾನಗಳಿಂದ ಪ್ಯಾಲೆಸ್ತೀನಲ್ಲಿ ವಾಸಿಸ್ತಾ ಬಂದಿರುವಂತಹ ಅಲ್ಲಿನ ಮೂಲ ನಿವಾಸಿಗಳು ಮತ್ತು ಅವ್ರ ಸಂತತಿಗಳು. ನಿಜವಾಗಿ ಈ ಹಿಂದೆ ಅವರನ್ನ ಪ್ಯಾಲೆಸ್ತೀನ್ನ ವಿವಿಧ ಭಾಗಗಳಿಂದ ಹೊರದಬ್ಬಿ ಗಾಜಾದಲ್ಲಿ ನೆಲೆಸೋದಕ್ಕೆ ನಿರ್ಬಂಧಿಸಿದವರು ಮತ್ತೆ ಇದೀಗ ಅವರನ್ನ ಗಾಜಾದಿಂದಲೂ ಹೊರತಳ್ಳೋದಕ್ಕೆ ಹೊರಟಿರೋರು ಇಸ್ರೇಲ್ ಅನ್ನುವಂಥ ಒಂದು ಅಕ್ರಮವಾಗಿ ಸ್ಥಾಪಿತವಾದಂತಹ ದೇಶದವರು. ಇಸ್ರೇಲ್ ಅನ್ನೋದು ಹೆಚ್ಚು ಅಂತ ಅಂದ್ರೆ ಒಂದು 50ರಿಂದ 100 ವರ್ಷಗಳ ಹಿಂದೆ ಯಾವ್ದ್ಯಾವ್ದೋ ದೇಶಗಳಿಂದ ಪ್ಯಾಲೆಸ್ತೀನ್ಗೆ ವಲಸೆ ಬಂದು ಸಂಪೂರ್ಣ ಅಕ್ರಮ ಹಾಗೂ ಅಮಾನುಷ ವಿಧಾನಗಳಿಂದ ಪ್ಯಾಲೆಸ್ತೀನ್ ಒಳಗೆ ನೆಲೆಸಿದಂತಹ ಅಕ್ರಮ ವಲಸಿಗರು ಕಟ್ಕೊಂಡಂತ ಒಂದು ಅಕ್ರಮ ದೇಶ ಅನ್ನೋದು ಯಾರೂ ನಿರಾಕರಿಸಲಾರದಂತಹ ಒಂದು ಐತಿಹಾಸಿಕ ಸತ್ಯ. ಪ್ರಥಮ ಮಹಾಯುದ್ಧ ಅಂದ್ರೆ 1914ರಿಂದ 1918ರಲ್ಲಿ ನಡೀತಾ ಇದ್ದಾಗ ಜಗತ್ತಿನಲ್ಲಿ ಇಸ್ರೇಲ್ ಅನ್ನೋದೊಂದು ದೇಶನೇ ಅಸ್ತಿತ್ವದಲ್ಲಿ ಇರಲಿಲ್ಲ.
ಇವತ್ತು ಇಸ್ರೇಲ್ ಇರುವಲ್ಲಿ ಅವತ್ತು ಸಂಪನ್ನ ಇತಿಹಾಸವಿರುವಂತಹ ಪ್ಯಾಲೆಸ್ತೀನ್ ಅನ್ನುವಂಥ ಒಂದು ದೇಶ ಇತ್ತು. ಪ್ರಥಮ ಮಹಾಯುದ್ಧವು ಕೊನೆ ಹಂತದಲ್ಲಿದ್ದಾಗ 1917 ಅಕ್ಟೋಬರ್ ಕೊನೆಯಲ್ಲಿ ಬ್ರಿಟಿಷ್ ಪಡೆಗಳು ಉಸ್ಮಾನಿಯಾ ಅಥವಾ ಆಟೋಮನ್ ಪಡೆಗಳನ್ನ ಸೋಲಿಸಿ ಪ್ಯಾಲೆಸ್ತೀನ್ ನಾಡನ್ನ ತಮ್ಮ ವಶಕ್ಕೆ ತೆಗೆದುಕೊಂಡ್ವು. ಈ ಮೂಲಕ ಸಕ್ರಮ ಪ್ಯಾಲೆಸ್ತೀನ್ ಹಠಾತ್ತನೆ ಆಕ್ರಮಿತ ಪ್ಯಾಲೆಸ್ತೀನ್ ಆಗಿ ಮಾರ್ಪಡ್ತು. ಆಗ ಅಲ್ಲಿ ಮುಸ್ಲಿಮರು, ಕ್ರೈಸ್ತರು ಮತ್ತೆ ಯಹೂದಿಗಳ ಜೊತೆಯಾಗಿ ಬಾಳ್ತಾ ಇದ್ರು. ಆ ಪೈಕಿ ಯಹೂದಿಗಳ ಜನಸಂಖ್ಯೆ ಕೇವಲ ಸುಮಾರು 6%ರಷ್ಟಿತ್ತು. ಬ್ರಿಟಿಷ್ ಆಕ್ರಮಣದ ಬೆನ್ನಿಗೆ ಜಗತ್ತಿನ ವಿವಿಧೆಡೆಗಳಿಂದ, ವಿಶೇಷವಾಗಿ ವಿವಿಧ ಯುರೋಪಿಯನ್ ದೇಶಗಳಿಂದ ಯಹೂದಿಗಳನ್ನ ಪ್ಯಾಲೆಸ್ತೀನ್ಗೆ ಆಮದು ಮಾಡುವಂತ ಒಂದು ಬೃಹತ್ ಕಾರ್ಯಾಚರಣೆಯೊಂದು ಆರಂಭ ಆಯಿತು. ಇದರ ಪರಿಣಾಮವಾಗಿ 1947ರ ಹೊತ್ತಿಗೆ ಅಲ್ಲಿ ಯಹೂದಿಗಳ ಜನಸಂಖ್ಯೆ 33%ರಷ್ಟಾಗಿ ಬಿಡ್ತು. ಎರಡನೇ ಮಹಾಯುದ್ಧದ ಬೆನ್ನಿಗೇನೆ ಅಸ್ತಿತ್ವಕ್ಕೆ ಬಂದಂತಹ ವಿಶ್ವಸಂಸ್ಥೆಯು 1947ರ ನವೆಂಬರ್ ಕೊನೆಯಲ್ಲಿ ಪ್ಯಾಲೆಸ್ತೀನ್ ಬಿಕ್ಕಟ್ಟನ್ನ ಬಗೆಹರಿಸುವಂತಹ ಹೆಸರಿನಲ್ಲಿ ಪ್ಯಾಲೆಸ್ತೀನನ್ನ ವಿಂಗಡಿಸುವಂತಹ ನಿರ್ಣಯವೊಂದನ್ನು ಮುಂದಿಡ್ತು. ಈ ನಿರ್ಣಯದ ಪ್ರಕಾರ ಪ್ಯಾಲೆಸ್ತೀನ್ ನೆಲದ 56.47% ಅಂತಂದ್ರೆ 15,264 ಚದರ ಕಿಲೋಮೀಟರ್ ಭಾಗವನ್ನ ಯಹೂದಿಗಳಿಗೆ ಮತ್ತೆ 42.88% ಅಂದ್ರೆ 11,592 ಚದರ ಕಿಲೋಮೀಟರ್ ಭಾಗವನ್ನ ಅರಬ್ ಜನತೆಗೆ ನೀಡಲಾಯಿತು. ಧಾರ್ಮಿಕ ಮತ್ತೆ ಐತಿಹಾಸಿಕವಾಗಿ ಮುಸ್ಲಿಮರು, ಕ್ರೈಸ್ತರು ಮತ್ತೆ ಯಹೂದಿಗಳಿಗೆ ತುಂಬಾ ಮಹತ್ವದಾಗಿದಂತಹ 176 ಚದರ ಕಿಲೋಮೀಟರ್ ವ್ಯಾಪ್ತಿಯ ರಾಜಧಾನಿ ಜೆರುಸಲೇಮನ್ನ ಅಂತಾರಾಷ್ಟ್ರೀಯ ಪ್ರದೇಶ ಅಂತ ಘೋಷಿಸ್ತಾ ಇತ್ತು. 1948ರಲ್ಲಿ ಬ್ರಿಟನ್ ಪಡೆಗಳು ಪ್ಯಾಲೆಸ್ತೀನನ್ನ ಬಿಟ್ಟು ತೆರಳುವಂತಹ ದಿನಾನೇ ಪ್ಯಾಲೆಸ್ತೀನ್ನ ಹೆಚ್ಚಿನ ಭೂಭಾಗದಲ್ಲಿ ಇಸ್ರೇಲ್ ಅನ್ನುವಂಥ ಹೊಸ ದೇಶದ ಸ್ಥಾಪನೆಯನ್ನ ಘೋಷಿಸಲಾಯಿತು. ಈ ರೀತಿ ಒಂದು ಕಡೆ ಹೊರಗಿನಿಂದ ವಲಸಿಗರನ್ನ ತಂದು ಪ್ಯಾಲೆಸ್ತೀನಲ್ಲಿ ನೆಲೆಸುವ ಮತ್ತೆ ಇಸ್ರೇಲ್ ಅನ್ನುವಂಥ ಒಂದು ನೂತನ ದೇಶವನ್ನ ಕಟ್ಟುವಂತ ಸಂಘಟಿತ ಕಾರ್ಯಾಚರಣೆಯ ಜೊತೆ ಜೊತೆಗೆ ಇನ್ನೂ ಮೂರು ಕಾರ್ಯಾಚರಣೆಗಳು ನಡೀತಾ ಇದ್ವು. ಅದರಲ್ಲಿ ಮೊದಲನೇದು ಪ್ಯಾಲೆಸ್ತೀನ್ ಒಳಗಿರುವಂತಹ ಅರಬ್ ಪ್ರಜೆಗಳನ್ನ ನಿರ್ವಸಿತರಾಗಿಸಿ ಹೊರದಬ್ಬುವಂತಹ ಕಾರ್ಯಾಚರಣೆ. 1948ರಲ್ಲಿ ನಡೆದಂತಹ ಅರಬ್ ಇಸ್ರೇಲ್ ಯುದ್ಧ ಕೊನೆಗೊಳ್ಳುವಂತಹ ಹೊತ್ತಿಗೆ 7 ಲಕ್ಷಕ್ಕಿಂತಲೂ ಹೆಚ್ಚಿನ ಪ್ಯಾಲೆಸ್ತೀನ್ ಪ್ರಜೆಗಳನ್ನ ಅವ್ರ ಪಿತ್ರಾರ್ಜಿತ ನೆಲಗಳಿಂದ ಹೊರದಬ್ಬಲಾಗಿತ್ತು. ಅರಬ್ ನಾಗರಿಕರು ವಾಸಿಸ್ತಾ ಇದ್ದಂತಹ 600ಕ್ಕೂ ಹೆಚ್ಚಿನ ಗ್ರಾಮಗಳನ್ನ ಧ್ವಂಸ ಮಾಡಿ ತೆರವುಗೊಳಿಸಲಾಗಿತ್ತು. ಈ ಪ್ರಕ್ರಿಯೆ ಅಂದಿನಿಂದ ಇಂದಿನ ತನಕನೂ ನಿರಾತಂಕವಾಗಿ ಮುಂದುವರೆದಿದೆ. ವಿಶ್ವಸಂಸ್ಥೆ ಒದಗಿಸಿರುವಂತಹ ನಿರಾಶ್ರಿತರ ದಾಖಲೆಯ ಪ್ರಕಾರ 2019ರಲ್ಲಿ 56 ಲಕ್ಷ ಪ್ಯಾಲೆಸ್ತೀನ್ ಪ್ರಜೆಗಳು ನಿರಾಶ್ರಿತರಾಗಿ ನೋಂದಾಯಿಸಲ್ಪಟ್ಟಿದ್ರು. 1948ರಲ್ಲಿ ಇಸ್ರೇಲ್ ಸ್ಥಾಪನೆಯ ಸಂದರ್ಭದಲ್ಲಿ ಮತ್ತೆ ಆ ಬಳಿಕ 1967ರ 6 ದಿನಗಳ ಯುದ್ಧದಲ್ಲಿ ನಿರಾಶ್ರಿತರಾದಂತಹ ಪ್ಯಾಲೆಸ್ತೀನ್ ಪ್ರಜೆಗಳು ಮತ್ತು ಅವರ ಸಂತತಿಗಳಲ್ಲಿ ಹೆಚ್ಚಿನವರು ಪ್ಯಾಲೆಸ್ತೀನ್ ಒಳಗಿನ ಗಾಜಾ ಪಟ್ಟಿ ಹಾಗೂ ವೆಸ್ಟ್ ಬ್ಯಾಂಕ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತೆ ನೆರೆಯ ದೇಶಗಳಾದಂತಹ ಜೋರ್ಡಾನ್, ಲೆಬನಾನ್ ಮತ್ತೆ ಸಿರಿಯಾದಲ್ಲಿರುವಂತಹ 68 ಅಧಿಕೃತ ನಿರಾಶ್ರಿತ ಶಿಬಿರಗಳಲ್ಲಿ ಅಥವಾ ಅವುಗಳ ಸುತ್ತಮುತ್ತ ವಾಸ ಮಾಡ್ತಾ ಇದ್ದಾರೆ. ವಿಶ್ವಸಂಸ್ಥೆಯ ಪರಿಹಾರ ಸಂಸ್ಥೆ UNRWA ಸುಮಾರು 59 ಲಕ್ಷದಷ್ಟು ಪ್ಯಾಲೆಸ್ತೀನ್ ನಿರಾಶ್ರಿತರು ಅಧಿಕೃತವಾಗಿ ತನ್ನ ಸೇವೆಗಳಿಗೆ ಅರ್ಹರಾಗಿದ್ದಾರೆ ಅಂತ ಪ್ರಕಟಿಸಿದೆ. ಇನ್ನು ಎರಡನೇದು, ಪ್ಯಾಲೆಸ್ತೀನ್ ಅನ್ನು ವಿಭಜಿಸುವಾಗ ಅರಬ್ ನಾಗರಿಕರಿಗೆ ಅಂತ ನೀಡಲಾಗಿದ್ದಂತಹ ಭೂಭಾಗದ ಮೇಲೂ ಕೂಡ ಕ್ರಮೇಣ ಇಸ್ರೇಲ್ನ ಸ್ವಾಮ್ಯ ಸಾಧಿಸುವಂತ ಕಾರ್ಯಾಚರಣೆ.
ಇಸ್ರೇಲ್ನ ಸ್ಥಾಪನೆಯ ಸಂದರ್ಭದಲ್ಲಿ ಪ್ಯಾಲೆಸ್ತೀನ್ನ 56.47% ಭೂಭಾಗವನ್ನ ವಿಶ್ವಸಂಸ್ಥೆಯು ಇಸ್ರೇಲ್ಗೆ ನೀಡಿತ್ತು. ಆದ್ರೆ ಶೀಘ್ರನೇ ತನ್ನ ಗಡಿಗಳನ್ನ ವಿಸ್ತರಿಸಿಕೊಂಡಂತ ಇಸ್ರೇಲ್ 1949ರ ಅಂತ್ಯದ ಹೊತ್ತಿಗೆ ಐತಿಹಾಸಿಕ ಪ್ಯಾಲೆಸ್ತೀನ್ನ 78% ಭೂಭಾಗವನ್ನ ತನ್ನ ವಶಕ್ಕೆ ತೆಗೆದುಕೊಂಡಾಗಿತ್ತು. 1949ರ ಅಂತ್ಯದ ಹೊತ್ತಿಗೆ ಐತಿಹಾಸಿಕ ಪ್ಯಾಲೆಸ್ತೀನ್ನ 78% ಭೂಭಾಗವು ಇಸ್ರೇಲ್ನ ವಶವಾಗ್ಬಿಟ್ಟಿತ್ತು. ಇವತ್ತು ಐತಿಹಾಸಿಕ ಪ್ಯಾಲೆಸ್ತೀನ್ನ 85% ಭಾಗ ಕೂಡ ಇಸ್ರೇಲ್ನ ವಶದಲ್ಲಿದೆ. ಇನ್ನು ಮೂರನೇದು, ವಿವಿಧ ಆಕ್ರಮಿತ ಅರಬ್ ಭೂಭಾಗಗಳಲ್ಲಿ ಸಶಸ್ತ್ರ ವಲಸಿಗ ಯಹೂದಿಗಳಿಗಂತಾನೆ ಮೀಸಲಾದಂಥ ವಸತಿ ಪ್ರದೇಶಗಳನ್ನ ನಿರ್ಮಿಸುವಂತಹ ಕಾರ್ಯಾಚರಣೆ. ಈ ರೀತಿ ಹೊರಗಿನಿಂದ ತರಿಸಿ ವೆಸ್ಟ್ ಬ್ಯಾಂಕ್ ಮತ್ತೆ ಪೂರ್ವ ಜೆರುಸಲೇಂನಲ್ಲಿ ನೆಲೆಗೊಳಿಸಲಾದಂತಹ ಯಹೂದಿ ವಲಸಿಗರ ಸಂಖ್ಯೆ 1993ರಲ್ಲಿ 2.5 ಲಕ್ಷದಷ್ಟಿದ್ರೆ 2023ರ ಹೊತ್ತಿಗೆ ಆ ಸಂಖ್ಯೆ 7 ಲಕ್ಷ ದಾಟಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಗಾಜಾದಲ್ಲಿ ನಡೀತಾ ಇರೋದು ಅಕ್ರಮ ಸರ್ಕಾರ ಒಂದು ಸಕ್ರಮ ನಾಗರಿಕರನ್ನ ಹೊರದಬ್ಬುವಂತಹ ಕಾರ್ಯಾಚರಣೆನೇ ಹೊರತು ಸಕ್ರಮ ಸರ್ಕಾರ ಅಕ್ರಮ ನಿವಾಸಿಗಳನ್ನ ಹೊರಹಾಕುವಂತಹ ಕಾರ್ಯಾಚರಣೆ ಅಂತೂ ಖಂಡಿತವಾಗಿಯೂ ಅಲ್ಲ. ನ್ಯಾಯವಾಗಿ ಅಲ್ಲಿ ನಡಿಬೇಕಾಗಿರೋದು ಐತಿಹಾಸಿಕ ಪ್ಯಾಲೆಸ್ತೀನ್ ನೆಲವನ್ನ ಸಂಪೂರ್ಣವಾಗಿ ಪ್ಯಾಲೆಸ್ತೀನ್ ಜನತೆ ವಶಕ್ಕೆ ಕೊಟ್ಟು ಎಲ್ಲಾ ಬಿಕ್ಕಟ್ಟುಗಳಿಗೆ ಕಾರಣರಾಗಿರುವಂತಹ ಇಸ್ರೇಲಿಗಳನ್ನ ಪ್ಯಾಲೆಸ್ತೀನಿಂದ ಹೊರದಬ್ಬುವಂತಹ ಕಾರ್ಯಾಚರಣೆ. US ಮತ್ತೆ ಯುರೋಪಿನ ದೇಶಗಳು ಮಾನವೀಯ ನೆಲೆಯಲ್ಲಿ ಮತ್ತೆ ತಮ್ಮದೇ ಆದಂತಹ ಒಂದು ಐತಿಹಾಸಿಕ ಅಪರಾಧಗಳಿಗೆ ಪರಿಹಾರದ ರೂಪದಲ್ಲಿ ಆ ಇಸ್ರೇಲಿಗಳನ್ನ ತಮ್ಮಲ್ಲಿಗೆ ಕರೆಸ್ಕೊಂಡು ಅವರಿಗೆ ಆಶ್ರಯ ಒದಗಿಸುವಂತಹ ಮಾರ್ಗೋಪಾಯಗಳ ಕುರಿತು ಚರ್ಚೆ ಮಾಡಬೇಕೆ ಹೊರತು ಗಾಜಾದವರನ್ನ ತೆರವುಗೊಳಿಸುವಂತ ಕುರಿತಲ್ಲ. ಇದು ಇಸ್ರೇಲ್ನ ಅಕ್ರಮ ಸರ್ಕಾರದ ಕಥೆಯಾದ್ರೆ ತನ್ನ ಗಡಿಯೊಳಗಿರುವಂತಹ ಅಕ್ರಮ ವಲಸಿಗರ ಬೇಟೆಗೆ ಹೊರಟಿರುವಂತಹ US ಸಮಾಜದ ಕಥೆ ಏನು ಹಾಗಾದ್ರೆ? US ಸರ್ಕಾರ ತನ್ನ ಗಡಿಗಳೊಳಗೆ ಅಕ್ರಮ ವಲಸಿಗರನ್ನ ಗುರುತಿಸೋದಕ್ಕೆ ಹೊರಟಿರೋದೇ ಒಂದು ಹಾಸ್ಯಾಸ್ಪದ ವೈರುಧ್ಯ. ಯಾಕಂತಂದ್ರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಅನ್ನುವಂಥ ದೇಶ ಅಸ್ತಿತ್ವಕ್ಕೆ ಬಂದಂತ ಒಂದು ಇತಿಹಾಸವನ್ನ ನೋಡಿದ್ರೆ ಅದರ ಬೇರುಗಳಿರೋದು ಅಮಾನುಷ ಅಕ್ರಮ ಮತ್ತೆ ದೌರ್ಜನ್ಯಗಳ ದೀರ್ಘ ಸರಮಾಲೆಯಲ್ಲಿ. 1497ರಲ್ಲಿ ಕ್ರಿಸ್ಟೋಫರ್ ಕೊಲಂಬಸ್ ತನ್ನ ನೌಕಾ ತಂಡದೊಂದಿಗೆ ಉತ್ತರ ಅಮೆರಿಕ ಖಂಡದ ಕಡಲ್ ತೀರದಲ್ಲಿ ಕಾಲಿಟ್ಟಾಗ ಅದೊಂದು ನಿರ್ಜನ ಖಂಡ ಆಗಿರಲಿಲ್ಲ. ಅಂದು ಆ ನೆಲದಲ್ಲಿ ಸಹಸ್ರಮಾನಗಳಿಂದ ಬಾಳ್ತಾ ಬಂದಿರುವಂತಹ ಅದರ ಸಹಜ ಒಡೆಯರಾಗಿದ್ದಂತಹ ಮೂಲ ನಿವಾಸಿಗಳು ದೊಡ್ಡ ಸಂಖ್ಯೆಯಲ್ಲಿದ್ರು. ಆ ಮೂಲವಾಸಿಗಳ ಸಂಖ್ಯೆ ನಿರ್ದಿಷ್ಟವಾಗಿ ಇಷ್ಟಿತ್ತು ಅನ್ನೋದ್ರ ಕುರಿತು ತಜ್ಞರ ಮಧ್ಯಾಹ್ನ ವಿಭಿನ್ನ ಅಭಿಮತಗಳಿವೆ. ಕೆಲವು ತಜ್ಞರು ಅವ್ರ ಸಂಖ್ಯೆ ಕೇವಲ 9 ಲಕ್ಷ ಇತ್ತು ಅಂತ ವಾದ ಮಾಡಿದ್ರೆ, ಇನ್ನು ಕೆಲವರು ಅಲ್ಲಿ 1.22 ಕೋಟಿಯಷ್ಟು ಮೂಲ ನಿವಾಸಿಗಳಿದ್ರು ಅಂತ ಪ್ರತಿಪಾದಿಸಿದ್ದಾರೆ. ಈ ವಿಷಯವನ್ನ ಗುಪ್ತವಾಗಿಡೋದಿಕ್ಕೆ ಮತ್ತು ಆ ಕುರಿತು ಚರ್ಚೆ ನಡೆಯದಂತೆ ನೋಡ್ಕೊಳ್ಳೋದಿಕ್ಕೆ ಹಲವರು ಹಲವು ಬಗೆಯಲ್ಲಿ ಶ್ರಮಿಸಿದ್ದಾರೆ. ಆದ್ರೆ ಅಲ್ಲಿ ಯಾರೂ ಇರ್ಲಿಲ್ಲ ಅಂತ ಮಾತ್ರ ಈ ತನಕ ಯಾರೂ ವಾದ ಮಾಡಿಲ್ಲ. ಕೊಲಂಬಸ್ ಮತ್ತೆ ಆ ಬಳಿಕ ಹಲವು ಐರೋಪ್ಯ ದೇಶಗಳ ಬಳಿಯ ವಸಾಹತುಶಾಹಿ ಪಡೆಗಳು ಉತ್ತರ ಅಮೆರಿಕದ ಮೂಲ ನಿವಾಸಿಗಳ ನಾಡನ್ನ ಪ್ರವೇಶಿಸುವಾಗ ಯಾವುದೇ ಅಧಿಕೃತ ಅನುಮತಿಯನ್ನು ಪಡೆದಿರಲಿಲ್ಲ. ಅವ್ರ ಬಳಿ ಪಾಸ್ಪೋರ್ಟ್ ಅಥವಾ ವೀಸಾ ಇತ್ಯಾದಿ ಯಾವುದೇ ಅಧಿಕೃತ ದಾಖಲೆ ಪತ್ರಗಳು ಇರಲಿಲ್ಲ. ಅಮೆರಿಕದೊಳಗೆ ಅವ್ರ ಪ್ರವೇಶ ಶುದ್ಧ ಅಕ್ರಮ ಹಾಗೆ ತೀರಾ ಕ್ರೂರ ಸ್ವರೂಪದಾಗಿತ್ತು. ಅವ್ರ ಪ್ರದೇಶದ ವಿರುದ್ಧ ಅಲ್ಲಿನ ಮೂಲ ನಿವಾಸಿಗಳ ಕಡೆಯಿಂದ ತೀವ್ರ ಪ್ರತಿರೋಧ ಪ್ರಕಟ ಆಗಿತ್ತು.
ಪ್ರಸ್ತುತ ಅಕ್ರಮ ವಲಸಿಗರು ಹಿಂಸಾತ್ಮಕವಾಗಿ ಆ ಮೂಲ ನಿವಾಸಿಗಳ ಧ್ವನಿಯನ್ನು ಅಡಗಿಸ್ಬಿಟ್ರು. ದೊಡ್ಡ ಪ್ರಮಾಣದಲ್ಲಿ ಅವರ ಸಾಮೂಹಿಕ ವಧೆ ನಡೆಸಿ ಕ್ರಮೇಣ ಅವರ ಅಸ್ತಿತ್ವವನ್ನೇ ಅಳಿಸಾಕೋದಕ್ಕೆ ಶ್ರಮಿಸಿದ್ರು. ಇದರ ಪರಿಣಾಮವಾಗಿ 1492ರಿಂದ 1776ರವರೆಗಿನ ಅವಧಿಯಲ್ಲಿ ಅಮೆರಿಕನ್ ಮೂಲ ನಿವಾಸಿಗಳ ಜನಸಂಖ್ಯೆಯಲ್ಲಿ 50% ಕಡಿತ ಆಗಿತ್ತು. ಇಲ್ಲಿ ವಿಶೇಷವಾಗಿ 17ನೇ ಮತ್ತು 18ನೇ ಶತಮಾನದಲ್ಲಿ ನಡೆದಂತಹ ಈ ಸಂಘಟಿತ ಸಮೂಹ ವಧೆಯ ಪ್ರಕ್ರಿಯೆಯು 19ನೇ ಶತಮಾನದಲ್ಲೂ ಕೂಡ ಮುಂದುವರಿತು. ಅಮೆರಿಕವನ್ನ ಆಕ್ರಮಿಸಿಕೊಂಡು ಅಲ್ಲಿ ನೆಲೆಸಿದಂತಹ ವಸಾಹತುಶಾಹಿಗಳ ಸಂತತಿಗಳು ವಸಾಹತುಶಾಹಿ ಪ್ರಭುಗಳ ವಿರುದ್ಧ ದಂಗೆ ಎದ್ದು ಹೋರಾಡಿ 1776ರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಅಂದ್ರೆ USA ಅನ್ನುವಂಥ ಒಂದು ಸ್ವತಂತ್ರ ದೇಶದ ಸ್ಥಾಪನೆಯನ್ನ ಘೋಷಿಸಿದ ಬಳಿಕಾನು ಅಲ್ಲಿನ ಮೂಲ ನಿವಾಸಿಗಳ ನಿರ್ಗತಿಕ ಹಾಗೆ ದಮನಿತ ಸ್ಥಿತಿಯಲ್ಲಿ ಯಾವುದೇ ಸುಧಾರಣೆ ಆಗಲಿಲ್ಲ. ಕೆಲವು ಇತಿಹಾಸಕಾರರ ಪ್ರಕಾರ ಅಮೆರಿಕಾದಲ್ಲಿ 1800ರಲ್ಲಿ 6 ಲಕ್ಷದಷ್ಟಿದ್ದಂಥ ಅಲ್ಲಿನ ಮೂಲ ನಿವಾಸಿಗಳ ಜನಸಂಖ್ಯೆಯು 1890ರ ಹೊತ್ತಿಗೆ 2.5 ಲಕ್ಷಕ್ಕೆ ಕುಸಿದು ಬಿಡ್ತು. ತಮ್ಮ ಘನತೆ, ಉಳಿವು ಮತ್ತೆ ಭದ್ರತೆಗಾಗಿ ಮೂಲ ನಿವಾಸಿಗಳು ನಿರಂತರವಾಗಿ ಹೋರಾಟವನ್ನ ನಡೆಸ್ತಾನೆ ಇದ್ರು. ಅದರ ಫಲವಾಗಿ 20ನೇ ಶತಮಾನದಲ್ಲಿ ಕೆಲವು ಶಾಸನಾತ್ಮಕ ಸುಧಾರಣೆಗಳ ರೂಪದಲ್ಲಿ ಅವರಿಗೆ ಒಂದಿಷ್ಟು ಅಂತ ಪರಿಹಾರ ಸಿಗೋಕ್ ಶುರುವಾಯಿತು. 1924ರಲ್ಲಿ ಅಂದ್ರೆ ವಲಸಿಗ ಅಮೆರಿಕನ್ರ ಪ್ರಜಾಸತ್ತಾತ್ಮಕ ಸರ್ಕಾರವು ತಾನು ಅಸ್ತಿತ್ವಕ್ಕೆ ಬಂದ 1.5 ಶತಮಾನಗಳ ಬಳಿಕ ಅಮೆರಿಕನ್ ಮೂಲ ನಿವಾಸಿಗಳಿಗೆ US ಪೌರತ್ವವನ್ನು ದಯಪಾಲಿಸಿತು. ಅದಾಗಿ ಸುಮಾರು ಒಂದು ಶತಮಾನದ ಬಳಿಕ ಅಂತಂದ್ರೆ 2023ರಲ್ಲಿ ನಡೆಸಲಾದಂತಹ ಒಂದು ಸಮೀಕ್ಷೆಯಲ್ಲಿ US ನಲ್ಲಿ ಸದ್ಯ 71 ಲಕ್ಷದಷ್ಟು ಮೂಲ ನಿವಾಸಿಗಳಿದ್ದಾರೆ ಅನ್ನೋದು ಬಹಿರಂಗ ಆಗಿದೆ. ಇದರ ಮಧ್ಯ ಇದೇ ಬಿಳಿ ಐರೋಪ್ಯರು 16ರಿಂದ 19ನೇ ಶತಮಾನದ ಅವಧಿಯಲ್ಲಿ ಆಫ್ರಿಕಾ ಖಂಡದ ಮೇಲೆ ಪದೇ ಪದೇ ಆಕ್ರಮಣಗಳನ್ನ ನಡೆಸಿ ಅಲ್ಲಿ 12.5 ಕೋಟಿಯಷ್ಟು ಸ್ವತಂತ್ರ ಕರಿಯ ಮನುಷ್ಯರನ್ನ ಗುಲಾಮರಾಗಿಸಿ ಅಮೆರಿಕನ್ ಬಿಳಿಯರ ಸೇವೆಗಾಗಿ ಉತ್ತರ ಅಮೆರಿಕಕ್ಕೆ ಸಾಗಿಸಿದ್ರು. ಆ ಮನುಷ್ಯರ ನರಳಿಕೆಗಳ ಕಥೆ ಬೇರೆನೇ ಇದೆ. ಈ 21ನೇ ಶತಮಾನದಲ್ಲೂ ಕರಿವರ್ಣದ ಆ ಮಾನವರು ತಮ್ಮ ದಾರುಣ ಸ್ಥಿತಿಯಿಂದ ಸಂಪೂರ್ಣವಾಗಿ ಹೊರಬಂದಿಲ್ಲ. ಸದ್ಯ US ನಲ್ಲಿ ಮತ್ತೆ ಇಸ್ರೇಲ್ನಲ್ಲಿ ನಡೀತಾ ಇರುವಂತಹ ಈ ಹೊರದಬ್ಬುವ ಪ್ರಕ್ರಿಯೆಯಲ್ಲಿ ಹಾಸ್ಯಾಸ್ಪದವಾದಂತಹ ಇನ್ನೂ ಹಲವು ಆಯಾಮಗಳಿವೆ. ಅಂದ್ರೆ ಉದಾಹರಣೆಗೆ US ನಲ್ಲಿ ನಡೀತಾ ಇರೋದು ಶತಮಾನಗಳ ಹಿಂದೆ ವಲಸೆ ಹೋದಂತ ಹಳೆಯ ಅಕ್ರಮ ವಲಸಿಗರು ತೀರಾ ಇತ್ತೀಚೆಗೆ ವಲಸೆ ಹೋದಂತ ಹೊಸ ಅಕ್ರಮ ವಲಸಿಗರನ್ನ ಹುಡುಕಿ ಹೆಕ್ತಾ ಇರುವಂತ ಒಂದು ಪ್ರಕ್ರಿಯೆ. ಇಲ್ಲಿಯ ಹಳೆ ವಲಸಿಗರು ಕೇವಲ ಅಕ್ರಮ ವಲಸೆ ಅನ್ನುವಂಥ ಒಂದು ಅಪರಾಧವನ್ನ ಮಾತ್ರ ಮಾಡಿರೋದಲ್ಲ, ಉತ್ತರ ಅಮೆರಿಕಾದ ಸಕ್ರಮ ಮೂಲ ನಿವಾಸಿಗಳ ಹಲವಾರು ಪೀಳಿಗೆಗಳನ್ನ ಸಾಮೂಹಿಕವಾಗಿ ವಧಿಸಿದ ಮತ್ತೆ ಆಫ್ರಿಕಾದ ಹಲವು ಸ್ವತಂತ್ರ ಪೀಳಿಗೆಗಳನ್ನ ದಾಸ್ಯಕ್ಕೆ ತಳ್ಳಿ ಅಮಾನುಷ ಹಿಂಸೆಗೊಳಪಡಿಸಿದಂಥ ಮಹಾಪರಾಧಗಳ ಕಳಂಕ ಕೂಡ ಅವ್ರ ಮೇಲಿದೆ. ಅದ ಇಸ್ರೇಲ್ನಲ್ಲಿ ನಡೀತಾ ಇರೋದು ಇದಕ್ಕಿಂತನೂ ಕ್ರೂರ ಪ್ರಕ್ರಿಯೆ. ಅಲ್ಲಿ ನೂರಾರು ವರ್ಷಕ್ಕಿಂತ ಕಡಿಮೆ ಇತಿಹಾಸ ಇರುವಂತಹ ಅಕ್ರಮ ವಲಸಿಗರು ಶತಮಾನ ಮಾತ್ರ ಅಲ್ಲ, ಸಹಸ್ರಮಾನಗಳಿಂದ ಫಲಸ್ತೀನ ಸಕ್ರಮ ನಿವಾಸಿಗಳಾಗಿದ್ದವರನ್ನ ಅವ್ರ ಊರುಗಳಿಂದ ಮತ್ತೆ ಮನೆಗಳಿಂದ ಹೊರಗೆ ಹಾಕಿ ಅವರನ್ನ ನಿರ್ವಸಿತ ಹಾಗೆ ನಿರಾಶ್ರಿತರಾಗಿಸಿ ಅವ್ರ ಸಾಮೂಹಿಕ ವಧೆಯನ್ನ ನಡೆಸ್ತಿದ್ದಾರೆ. ಸಾಯಿಸಲಾಗದ ಅಳಿದುಳಿದವರನ್ನ ಬೇರೆ ದೇಶಗಳಿಗೆ ಸಾಗಿಸುವಂತ ಸಂಚನ್ನ ನಡೆಸ್ತಿದ್ದಾರೆ. ತಾತ್ವಿಕವಾಗಿ US ಮತ್ತೆ ಇಸ್ರೇಲ್ ಎರಡು ಪ್ರಜಾಸತ್ತಾತ್ಮಕ ದೇಶಗಳು ಮಾತ್ರ ಅಲ್ಲ, ಹಲವು ಆಧುನಿಕ ಉದಾರ ತತ್ವಾದರ್ಶಗಳನ್ನು ಪ್ರತಿಪಾದಿಸುವ ಮತ್ತೆ ಜಗತ್ತಿಗೆ ಬೋಧಿಸುವಂತಹ ದೇಶಗಳು. ಆದ್ರೆ ಅವು ಆಚರಿಸ್ತಾ ಇರೋದು ಎಲ್ಲ ಹಕ್ಕು ಅಧಿಕಾರಗಳು ರಟ್ಟೆ ಬಲ ಗಟ್ಟಿ ಇದ್ದವ್ರಿಗೆ ಮಾತ್ರ ಸೇರಿದೆ ಮತ್ತು ಅವರ ಹಿತಾಸಕ್ತಿನೇ ನ್ಯಾಯ ಅನ್ನುವಂಥ ಶಿಲಾಯುಗದವ್ರ ಮೇಲೆ ಆರೋಪಿಸಲಾಗುವಂಥ ನಿಯಮವನ್ನ. ದುರಾದೃಷ್ಟವಶಾತ್ ಈ ನಮ್ಮ 21ನೇ ಶತಮಾನದಲ್ಲೂ ಶಿಲಾಯುಗದವ್ರ ಮೇಲೆ ಆರೋಪಿಸಲಾಗುವಂಥ ಪ್ರಸ್ತುತ ನಿಯಮಗಳನ್ನ ಸೋಲಿಸೋದಿಕ್ಕೆ ಯಾವುದೇ ಆದಂಥ ಒಂದು ಏರ್ಪಾಡು ಲಭ್ಯ ಇಲ್ಲ. ಕೊಲಂಬಸ್ನ ಪಡೆಗಳ ಅಮೆರಿಕ ಪ್ರವೇಶದೊಂದಿಗೆ ವಸಾಹತುಶಾಹಿಗಳು ಆರಂಭಿಸಿದ ಮೂಲ ನಿವಾಸಿಗಳ ಸಮೂಹ ಹತ್ಯೆ ಪ್ರಕ್ರಿಯೆಯನ್ನು ತಡೆಯೋದಿಕ್ಕೆ ಆ ಕಾಲದಲ್ಲಿ ಮಾನವ ಹಕ್ಕುಗಳು, ಪ್ರಜಾಪ್ರಭುತ್ವ, ಜನತೆಯ ಸಾರ್ವಭೌಮತ್ವ, ಕಾನೂನಿನ ಪ್ರಾಬಲ್ಯ ಇತ್ಯಾದಿ ಮೌಲ್ಯಗಳೆಲ್ಲ ಹೆಚ್ಚು ಜನಪ್ರಿಯವಾಗಿರಲಿಲ್ಲ. ಅವತ್ತು ವಿಶ್ವಸಂಸ್ಥೆ ಅಸ್ತಿತ್ವದಲ್ಲಿ ಇರಲಿಲ್ಲ. ಆದ್ರೆ ಫೆಲೆಸ್ತೀನ್ ದೇಶದವ್ರನ್ನ ಅವ್ರ ನಾಡಿನಿಂದ ಹೊರದಬ್ಬಿ ಇಸ್ರೇಲ್ ಅನ್ನುವಂಥ ದೇಶವನ್ನ ಸ್ಥಾಪಿಸುವಂತಹ ಒಂದು ಅಕ್ರಮ ಕಾರ್ಯಾಚರಣೆ ನಡೆಯುವಾಗ ವಿಶ್ವಸಂಸ್ಥೆ ಅಸ್ತಿತ್ವದಲ್ಲಿತ್ತು. ಅದು ಮಾತ್ರ ಅಲ್ಲದೆ ವಿಶ್ವಸಂಸ್ಥೆಯನ್ನ ಸಾಧನವಾಗಿ ಬಳಸಿನೇ ಆ ಒಂದು ಕಾರ್ಯಾಚರಣೆಯನ್ನ ಅಲ್ಲಿ ನಡೆಸಲಾಗಿತ್ತು. ಇವತ್ತು ಕೂಡ ಜಗತ್ತಿನ ವಿವಿಧ ಕಡೆಗೆ ವಿವಿಧ ರೂಪಗಳಲ್ಲಿ ರಟ್ಟೆ ಬಲ ಗಟ್ಟಿ ಇರೋರ ದರ್ಬಾರೇ ಮೆರಿತಾ ಇದೆ. ರಟ್ಟೆ ಬಲದ ಮುಂದೆ ಎಲ್ಲ ಹಕ್ಕುಗಳು, ನಿಯಮಗಳು, ಸತ್ಯ, ನ್ಯಾಯ ಮುಂತಾದ ಮೌಲ್ಯಗಳೆಲ್ಲ ಅಸಹಾಯಕವಾಗ್ಬಿಟ್ಟಿವೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.